ಒಂದ್ ಹಳ್ಳಿನಲ್ಲಿ ಮುರಳಿ ಅನ್ನೋ ಒಬ್ಬ ವ್ಯಕ್ತಿ ಇದ್ದ. ಮುರಳಿ ಬಡವ ಆಗಿದ್ದ. ಅವನು ಇಡೀ ದಿನ ಮಿಷಿನನ್ನ ಬೀಸಿ ಹಿಟ್ಟನ್ನ ರುಬ್ತಿದ್ದ. ಅಯ್ಯೋ ಅಣ್ಣ, ತಗೋ ಇದನ್ನ, 10 ಕೆಜಿ ಇದೆ.
ಸರಿ, ಸಾಯಂಕಾಲದ ಹೊತ್ತಿಗೆ ಕೊಡ್ತೀನಿ. ಹಾಗೂ 50 ರೂಪಾಯಿ ಆಗುತ್ತೆ.
ಅಯ್ಯೋ ದೇವ್ರೇ, ಅಷ್ಟೊಂದ್ ಕಾಸ್ಟ್ಲಿನಾ?
ಅಕ್ಕ, 1 ಕೆಜಿಗೆ ಕೇವಲ 5 ರೂಪಾಯಿ ತಗೊಂತಿದ್ದೀನಿ. ನನ್ನ ಕಷ್ಟನ ಸ್ವಲ್ಪ ನೋಡಿ, ಕೈಯಿಂದ ಇದನ್ನ ಬೀಸ್ತಾ ಇದ್ದೀನಿ.
ಸರಿ ಆಯ್ತು, ಆದ್ರೆ ಸಂಜೆ ಹೊತ್ತು ಕೊಟ್ಬಿಡು.
ಸರಿ.
ಮುರಳಿ ತನ್ನ ಮಿಷಿನನ್ನ ಮುಂದುವರಿಸ್ತಾ ಇದ್ದ. ಸ್ವಲ್ಪ ಹೊತ್ತಿನ ನಂತರ ತುಂಬಾ ದೊಡ್ಡ ಗಾಳಿ ಬರತ್ತೆ. ಮತ್ತೆ ಮುರಳಿ ಬೀಸಿದಂತ ಎಲ್ಲಾ ಹಿಟ್ಟು ಹಾರ್ಕೊಂಡ್ ಹೊರಟೋಗತ್ತೆ.
ಅರೆರೆರೆ, ಇದೇನು? ನನ್ ಕಷ್ಟ, ನನ್ ದುಡಿಮೆ!
ಮುರಳಿ ತಲೆ ಹಿಡ್ಕೊಂಡ್ ಕೂತ್ಕೋತಾನೆ. ಈಗ ಅವನು ಗ್ರಾಹಕರಿಗೆ ಏನ್ ಕೊಡ್ತಾನೆ? ಅವನ ಹತ್ರ ಗೋಧಿ ಕೊಂಡ್ಕೊಳ್ಳೋದಕ್ಕೂ ದುಡ್ಡಿರ್ಲಿಲ್ಲ.
ಈ ಗಾಳಿ, ನಾನ್ ನಿನ್ನನ್ನ ಬಿಡೋದಿಲ್ಲ, ಖಂಡಿತ ಬಿಡಲ್ಲ.
ಮತ್ತೆ ಮುರಳಿ ಗಾಳಿ ಹೋಗ್ತಾ ಇದ್ದಿದ್ ದಿಕ್ಕಿಗೆ ಓಡ್ ಹೋಗ್ತಾನೆ. ಆ ಸುಂಟ್ರು ಗಾಳಿ ಕಾಡಿನ ಕಡೆ ಹೋಗತ್ತೆ. ಮತ್ತೆ ಮುರಳಿ ಅದನ್ನ ಹಿಂಬಾಲಿಸ್ಕೊಂಡೇ ಹೋಗ್ತಿರ್ತಾನೆ. ಕೊನೆಗೆ ಆ ಸುಂಟ್ರು ಗಾಳಿ ಒಂದು ಬೆಟ್ಟದ ಹತ್ರ ಬಂದು ನಿಂತ್ಕೊಳ್ಳುತ್ತೆ.
ಅಯ್ಯೋ ಗಾಳಿ, ಇದು ನೀನ್ ಏನ್ ಮಾಡ್ದೆ? ನನ್ನ ಎಲ್ಲ ಹಿಟ್ಟನ್ನ ಹಾರಿಸ್ಬಿಟ್ಟೆ. ಇವಾಗ ನಾನು ಗ್ರಾಹಕರಿಗೆ ಹೇಗ್ ಹಣ ಕೊಡ್ಲಿ? ಹೇಳು ಹೇಳು ಹೇಳು, ನನ್ನ ಹಿಟ್ಟನ್ನ ನನಗೆ ವಾಪಸ್ ಮಾಡು.
ತಿರುಗ್ತಾ ಇರೋ ಅಂತ ಆ ಸುಂಟ್ರು ಗಾಳಿನಲ್ಲಿ ಮುರಳಿಗೆ ಒಂದು ಮುಖ ಕಾಣ್ಸತ್ತೆ.
ಇವಾಗ ಇದಂತೂ ಹಾರೋಯ್ತು, ಅದನ್ನ ಹೇಗ್ ವಾಪಸ್ ಮಾಡ್ಲಿ? ಅದೆಲ್ಲ ನನಗೆ ಗೊತ್ತಿಲ್ಲ, ಹೇಗಾದ್ರೂ ಮಾಡಿ ಆದಷ್ಟು ಬೇಗ ಆ ಹಿಟ್ಟನ್ನ ವಾಪಸ್ ಕೊಡು. ಸರಿ, ನಾನ್ ಹಿಟ್ಟನ್ನ ವಾಪಸ್ ಮಾಡಕ್ಕಾಗಲ್ಲ, ಆದ್ರೆ ನನ್ನ ಹತ್ರ ನಿನಗೋಸ್ಕರ ಏನೋ ಇದೆ.
ತಿರುಗ್ತಾ ಇರೋ ಅಂತ ಸುಂಟ್ರು ಗಾಳಿಯಿಂದ ಒಂದು ಹಿತ್ತಾಳೆ ಡಬ್ಬ ಆಚೆ ಬರುತ್ತೆ.
ಇದೇನು? ಇದು ಜಾದುವಿನ ಡಬ್ಬಿ. ಇದತ್ರ ನೀನು ಏನ್ ಕೇಳ್ತೀಯೋ ಅದು ನಿನಗೆ ಸಿಕ್ಬಿಡುತ್ತೆ. ಈ ಡಬ್ಬವನ್ನ ಕೈಯಲ್ಲಿ ಹಿಡ್ಕೊಂಡು ಈ ಮಂತ್ರವನ್ನ ಓದು. ಡಬ್ಬ ಡಬ್ಬ ಜಾದುವಿನ ಡಬ್ಬ, ಜಾದೂ ಮಾಡು ಗೋಲ್ ಗೋಲ್, ಜಾದೂ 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 ಇಂದ ತುಂಬಿಕೊಡು ಡಬ್ಬವನ್ನ ಹಿಟ್ಟಿನಿಂದ.
ಮತ್ತೆ ಆ ಡಬ್ಬದ ಒಳಗಡೆ ಹಿಟ್ಟು ತುಂಬ್ಕೊಳತ್ತೆ.
ಅರೆ ವಾ, ಇದಂತೂ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ.
ಮುರಳಿ ಆ ಜಾದುವಿನ ಡಬ್ಬ ತಗೊಂಡ್ ಹೊರಟ. ಅದನ್ನ ತಗೊಂಡ್ ಹೋಗುವಾಗ ತುಂಬಾ ಖುಷಿಯಾಗಿದ್ದ ಅವನು. ಮುರಳಿ ಆ ಡಬ್ಬಾನ ತನ್ನ ಮನೆ ಒಳಗಡೆ ತಗೊಂಡ್ ಹೋದ. ಮುರಳಿ ಪಕ್ಕದ ಮನೆ ಹೆಂಗ್ಸು ಅವನ್ ಕೈಯಲ್ಲಿದ್ದಂತ ಆ ಡಬ್ಬನ ನೋಡ್ಬಿಟ್ಲು. ಈ ಹೊಸ ಡಬ್ಬನ ಎಲ್ಲಿಂದ ತಂದ ಈ ಭಿಕ್ಷುಕ? ಇವನ್ ಹತ್ರ ತಿನ್ನೋದಕ್ಕೂ ದುಡ್ಡಿರ್ಲಿಲ್ವಲ್ಲ, ಅದೇನು ಅಂತ ನಾನು ಕಂಡ್ ಹಿಡಿಲೇಬೇಕು. ಆ ಹೆಂಗ್ಸು ಮುರಳಿನ ಹಿಂಬಾಲಿಸ್ಕೊಂಡ್ ಹೋಗ್ತಾಳೆ. ಮತ್ತಲ್ಲೇ ಪಕ್ಕದಲ್ಲಿ ನಿಂತ್ಕೊಂಡು ಇಣುಕ್ ನೋಡ್ತಿರ್ತಾಳೆ. ಅವಳು ನೋಡ್ತಾಳೆ, ಮುರಳಿ ಆ ಡಬ್ಬನ ಕೈಯಲ್ಲೇ ಹಿಡ್ಕೊಂಡಿರ್ತಾನೆ. ಮತ್ತೆ
ಇವಾಗ ನಾನು ಪ್ರಯತ್ನ ಪಡ್ತೀನಿ.
ಮುರಳಿ ಡಬ್ದಲ್ಲಿದ್ದಂತ ಹಿಟ್ಟನ್ನ ಒಂದು ಪಾತ್ರೆಗೆ ತುಂಬಿಸ್ತಾನೆ. ಮತ್ತೆ ಆ ಡಬ್ಬಾನ ಕೈಯಲ್ಲಿ ಹಿಡ್ಕೊಂಡು ಮಂತ್ರ ಹೇಳೋಕ್ ಶುರು ಮಾಡ್ದ.
ಡಬ್ಬಿ ಡಬ್ಬಿ ಜಾದುವಿನ ಡಬ್ಬಿ, ಜಾದೂ ಮಾಡ್ಕೊಡು ಗೋಲ್ ಗೋಲ್, ಜಾದೂ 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 ಇಂದ ತುಂಬಿಕೊಡು ಡಿಬ್ಬವನ್ನ ಹಿಟ್ಟಿನಿಂದ.
ಮುರಳಿ ಯಾವಾಗ ಆ ಡಬ್ಬನ ನೋಡ್ತಾನೋ, ಆ ಡಬ್ಬ ಪೂರ್ತಿ ಹಿಟ್ಟಿಂದ ತುಂಬ ಹೋಗಿರತ್ತೆ.
ಅರೆರೆರೆ, ಇದಂತೂ ಜಾದು, ನಿಜವಾಗ್ಲೂ ಜಾದು! ನಾನಿನ್ನು ಇಷ್ಟು ಕಷ್ಟಪಟ್ಟು ಇದನ್ನ ಕಡಿಯೋದು ತಪ್ಪೇ ಹೋಯ್ತು.
ಮುರಳಿಗೆ ಖುಷಿ ಆಗತ್ತೆ, ಆದ್ರೆ ಪಕ್ಕದ ಮನೆಯೊಳಗೆ ಆಶ್ಚರ್ಯ. ಹೇಗಾದ್ರೂ ಮಾಡಿ ನಾನು ಆ ಡಬ್ಬನ ಕದಿಲೇಬೇಕು. ಒಂದ್ ವೇಳೆ ನಾನು ಆ ಡಬ್ಬನ ಕದ್ಕೊಂಡ್ ಹೋದ್ರೆ ಮುರಳಿ ಅದನ್ನ ಹುಡ್ಕೊಂಡು ಎಲ್ರ ಮನೆಗೂ ಬರ್ತಾನೆ ಖಂಡಿತ. ಅದಕ್ಕೆ ದಾರಿ ಏನಂದ್ರೆ, ನಾನು ಆ ಜಾದುವಿನ ಡಬ್ಬನ ಬೇರೆ ಡಬ್ಬಕ್ಕೆ ಬದ್ಲಾಯಿಸ್ಬಿಡ್ತೀನಿ. ರಾತ್ರಿ ಮುರಳಿ ಮಲ್ಗಿದ್ದಾಗ ಪಕ್ಕದ ಮನೆ ಹೆಂಗ್ಸು ಆ ಜಾದುವಿನ ಡಬ್ಬನ ತಗೊಂಡು ಬೇರೆ ಡಬ್ಬನ ಅಲ್ಲಿಟ್ಬಿಡ್ತಾಳೆ. ಮಾರನೇ ದಿನ ಮುರಳಿ ಜಾದುವಿನ ಡಬ್ಬನ ಹಿಡ್ಕೊಂಡು ಮಂತ್ರ ಹೇಳೋಕ್ ಶುರು ಮಾಡ್ತಾನೆ.
ಡಬ್ಬಿ ಡಬ್ಬಿ ಜಾದುವಿನ ಡಬ್ಬಿ, ಜಾದೂ ಮಾಡ್ಕೊಡು ಗೋಲ್ ಗೋಲ್, ಜಾದೂ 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 ಇಂದ ತುಂಬಿಕೊಡು ಡಿಬ್ಬವನ್ನ ಹಿಟ್ಟಿನಿಂದ.
ಆದ್ರೆ ಈ ಸಲ ಏನೂ ಆಗೋದಿಲ್ಲ. ಅವನು ಎಷ್ಟೋ ಸಲ ಮಂತ್ರ ಹೇಳ್ತಾನೆ ಇರ್ತಾನೆ, ಆದ್ರೆ ಏನೂ ಆಗೋದಿಲ್ಲ. ಮುರಳಿ ಯೋಚಿಸ್ತಾನೆ, ಆ ಸುಂಟ್ರು ಗಾಳಿ ನನಗೆ ಮೋಸ ಮಾಡಿದೆ ಅಂತ.
ಆ ಜಾದುವಿನ ಗಾಳಿ ನನಗೆ ಮೋಸ ಮಾಡ್ತು. ನಾನು ಅದತ್ರ ಪ್ರಶ್ನೆ ಮಾಡೇ ಮಾಡ್ತೀನಿ.
ಮತ್ತೊಂದು ಸಲ ಮುರಳಿ ಅದೇ ಪರ್ವತಕ್ಕೆ ಹೋಗ್ತಾನೆ.
ಏನಾಯ್ತು ಇವತ್ತು ಮತ್ತೆ ನೀನಿಲ್ಲಿ? ಇಷ್ಟು ಮುಗ್ಧಂತರ ಆಡ್ಬೇಡ, ನಿನಗೇನು ಗೊತ್ತೇ ಇಲ್ಲ ಅನ್ನೋ ತರ. ನೀನ್ ನನಗೆ ಮೋಸ ಮಾಡ್ದೆ. ನಾನು ನಿನಗೆ ಯಾವುದೇ ಮೋಸ ಮಾಡಿಲ್ಲ. ಇದಂತಗ ನಿನ್ನ ಜಾದುವಿನ ಡಬ್ಬಿ, ಇದು ಕೆಲ್ಸನೇ ಮಾಡ್ತಾ ಇಲ್ಲ. ಇದು ಆ ಡಬ್ಬಿ ಅಲ್ಲ. ಮತ್ತೆ ನಾನು ಸುಳ್ಳು ಹೇಳ್ತಿದ್ದೀನಾ? ಅರೆ ತಮ್ಮ, ನೀನ್ ಇಷ್ಟು ಕೋಪ ಮಾಡ್ಕೋಬೇಡ. ನಾನ್ ನಿನಗೆ ಬೇರೆ ಏನೋ ಕೊಡ್ತೀನಿ.
ಆ ಸುಂಟ್ರು ಗಾಳಿ ಒಳಗಡೆಯಿಂದ ಒಂದು ದೊಡ್ಡ ಬ್ಯಾಗ್ ಹೊರಗ್ ಬರತ್ತೆ.
ಇದು ಜಾದುವಿನ ಚೀಲ. ಇದರಿಂದ ನೀನ್ ಏನ್ ಕೇಳ್ತೀಯೋ ಅದು ನಿನಗೆ ಸಿಕ್ಬಿಡುತ್ತೆ. ನೀನು ಈ ಮಂತ್ರವನ್ನ ಹೇಳ್ಬೇಕು. ಚೀಲ ಚೀಲ ಜಾದುವಿನ ಚೀಲ, ಜಾದೂ ಮಾಡ್ಬಿಡು ಗೋಲ್ ಗೋಲ್, ಜಾದೂ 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 ಇಂದ ತುಂಬ್ಕೊಡು ಚೀಲ ಹಿಟ್ಟಿನಿಂದ.
ಆ ಬ್ಯಾಗು ಹಿಟ್ಟಿಂದ ತುಂಬ್ಕೊಳತ್ತೆ.
ಸರಿ, ಇದನ್ನ ನಾನ್ ತಗೊಂಡು ಹೋಗ್ತಾ ಇದ್ದೀನಿ. ಈ ಬಾರಿ ನೀನ್ ನನಗೇನಾರು ಮೋಸ ಮಾಡಿದ್ರೆ ನೋಡ್ಬಿಡು. ಇಲ್ಲ ಅಣ್ಣ, ನಾನ್ ಯಾಕೆ ನಿನಗೆ ಮೋಸ ಮಾಡ್ಲಿ? ಇವಾಗ ನೀನ್ ಹೋಗು ಹಾಗೂ ಆರಾಮವಾಗಿ ಜೀವನ ನಡೆಸು.
ಮುರಳಿ ಬ್ಯಾಗನ್ ತಗೊಂಡು ಹೋಗ್ತಾ ಇದ್ದ. ಮತ್ತದೇ ಹೆಂಗ್ಸು ಅದನ್ನ ನೋಡ್ಬಿಟ್ಲು. ನನಗನ್ಸತ್ತೆ ಆ ಬ್ಯಾಗಲ್ಲೂ ಏನೋ ಜಾದೂ ಇದೆ ಅಂತ. ಅದೇನು ಅಂತ ನಾನು ಕಂಡ್ ಹಿಡಿಲೇಬೇಕು. ಮತ್ತೆ ಬಂದು ಆ ಹೆಂಗ್ಸು ಕಿಟ್ಕಿನಲ್ಲಿ ಇಣುಕ್ ನೋಡ್ತಾಳೆ. ಮುರಳಿ ಬ್ಯಾಗಲ್ಲಿದ್ದಂತ ಹಿಟ್ಟನ್ನ ಒಂದು ಚೀಲಕ್ಕೆ ತುಂಬಿಸ್ತಾನೆ. ಮತ್ತೆ ಮಂತ್ರ ಹೇಳೋಕ್ ಶುರು ಮಾಡ್ದ.
ಚೀಲ ಚೀಲ ಜಾದುವಿನ ಚೀಲ, ಜಾದೂ ಮಾಡು ಗೋಲ್ ಗೋಲ್, ಜಾದೂ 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 ಮಾಡಿ ಚೀಲವನ್ನ ತುಂಬಿಸು ಗೋಧಿ ಹಿಟ್ಟಿನಿಂದ.
ಮಂತ್ರ ಹೇಳ್ತಿದ್ ಹಾಗೆ ಆ ಬ್ಯಾಗು ಹಿಟ್ಟಿಂದ ತುಂಬ್ಕೊಳತ್ತೆ. ಮುರಳಿ ಎಲ್ಲಾ ಹಿಟ್ಟನ್ನು ಚೀಲಕ್ಕೆ ತುಂಬಿಸ್ತಿದ್ದ. ಅವನು ಎಷ್ಟೋ ಸಲ ಆ ಜಾದುವಿನ ಬ್ಯಾಗ್ ಹತ್ರ ಹಿಟ್ಟನ್ನ ಕೇಳ್ದ. ಅವನು ಖುಷಿಯಾಗಿದ್ದ.
ಅಲ್ಲ, ಈ ಬಾರಿ ಆದ್ರೂ ಆ ಜಾದುವಿನ ಗಾಳಿ ನನಗೆ ಮೋಸ ಮಾಡ್ಲಿಲ್ಲ.
ಪಕ್ಕದ ಮನೆ ಹೆಂಗ್ಸಿನ್ ಮನ್ಸಲ್ಲಿ ಆ ಜಾದುವಿನ ಬ್ಯಾಗನ್ನ ಕದಿಬೇಕು ಅನ್ನೋ ಆಸೆ ಬಂತು. ಆವತ್ತು ರಾತ್ರಿ ಮುರಳಿ ನಿದ್ದೆ ಮಾಡೋವಾಗ ಪಕ್ಕದ ಮನೆ ಹೆಂಗ್ಸು ಆ ಜಾದುವಿನ ಬ್ಯಾಗನ್ನ ಕದಿತಾಳೆ ಮತ್ತೆ ಅಲ್ಲಿ ಮತ್ತೊಂದು ಬ್ಯಾಗನ್ನ ಇಟ್ಬಿಡ್ತಾಳೆ. ಮಾರನೇ ದಿನ ಬೆಳಿಗ್ಗೆ ಮುರಳಿ ಆ ಬ್ಯಾಗ್ ಹತ್ರ ಹಿಟ್ಟನ್ನ ಕೇಳೋವಾಗ ಏನೂ ಕೂಡ ಆಗ್ತಾನೆ ಇರೋದಿಲ್ಲ. ಅವನು ಎಷ್ಟೋ ಸಲ ಮಂತ್ರ ಹೇಳ್ತಾನೆ.
ಜಾದೂ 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 ಇಂದ ತುಂಬಿಸ್ಕೊಡು ಚೀಲವನ್ನ ಹಿಟ್ಟಿನಿಂದ. ಜಾದೂ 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 ಇಂದ ಚೀಲವನ್ನ ತುಂಬಿಸ್ಕೊಡು ಹಿಟ್ಟಿನಿಂದ. ಅರೆ ತುಂಬಿಸ್ಕೊಡು. ನಾನು ಆ ಜಾದುವಿನ ಗಾಳಿಯನ್ನ ಬಿಡೋದಿಲ್ಲ. ಈ ಸಲನೂ ಅದು ನನಗೆ ಮೋಸ ಮಾಡಿದೆ.
ತುಂಬಾನೇ ಕೋಪ ಮಾಡ್ಕೊಂಡು ಮುರಳಿ ಮತ್ತೆ ಪರ್ವತಕ್ ಹೋಗ್ತಾನೆ.
ಜಾದುವಿನ ಗಾಳಿ, ನೀನ್ ನನಗೆ ಮತ್ತೆ ಮೋಸ ಮಾಡ್ದೆ. ನಾನ್ ಯಾವುದೇ ಮೋಸ ಮಾಡಿಲ್ಲ. ಸುಳ್ಳು, ಇದು ಶುದ್ಧವಾದ ಸುಳ್ಳು. ನೀನು ಜಾದುವಿನ ಡಬ್ಬ ಕೊಟ್ಟೆ ಹಾಗೂ ಮತ್ತೀಗ ಈ ಚೀಲ. ಒಂದೇ ರಾತ್ರಿಯಲ್ಲಿ ಜಾದು ಹೇಗ್ ಖಾಲಿ ಆಗೋಗುತ್ತೆ?
ಸುಂಟ್ರಗಾಳಿ ಆ ಬ್ಯಾಗನ್ನ ನೋಡತ್ತೆ. ಆಗದಕ್ ಅರ್ಥ ಆಗತ್ತೆ ನಾನ್ ಕೊಟ್ಟಿದ್ ಬ್ಯಾಗ್ ಇದಲ್ಲ ಅಂತ.
ಈ ಬಾರಿ ನಾನ್ ನಿನಗೆ ಏನ್ ಕೊಡ್ತೀನೋ ಅದ್ರಿಂದ ನಿನಗ್ ಗೊತ್ತಾಗುತ್ತೆ ನಾನ್ ನಿನಗೆ ಯಾವುದೇ ಮೋಸ ಮಾಡಿಲ್ಲ ಅಂತ. ಅರ್ಥ ಆಯ್ತಾ?
ಮತ್ತೆ ಸುಂಟ್ರಗಾಳಿ ಒಳಗಡೆಯಿಂದ ಒಂದು ದೊಣ್ಣೆ ಹೊರಗ್ ಬರುತ್ತೆ.
ಇದ್ರಿಂದ ನಾನೇನ್ ಮಾಡ್ಲಿ? ಬರೀ ಇವತ್ ರಾತ್ರಿ ಇದನ್ನ ನಿನ್ ಮನೇಲಿಟ್ಕೋ. ಹಾಗೂ ಯಾವಾಗ ನಿನಗೆ ಆ ಕಳ್ಳ ಸಿಗ್ತಾನೋ ಅವಾಗ ಈ ಮಂತ್ರವನ್ನ ಹೇಳು. ದೊಣ್ಣೆ ದೊಣ್ಣೆ ಜಾದುವಿನ ದೊಣ್ಣೆ, ಜಾದೂ ಮಾಡು ಗೋಲ್ ಗೋಲ್, ಜಾದೂ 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 ಇಂದ ದುರಾಸೆ ವ್ಯಕ್ತಿಗೆ ಶಿಕ್ಷೆ ಕೊಡು. ಸರಿ.
ಮುರಳಿ ಆ ಜಾದುವಿನ ಲಾಟಿ ತಗೊಂಡು ಮನೆಗ್ ಹೋದ. ಪಕ್ಕದ ಮನೆ ಹೆಂಗ್ಸು ಅದನ್ನೂ ನೋಡ್ಬಿಡ್ತಾಳೆ. ಈ ಲಾಟಿನಲ್ಲೂ ಕೂಡ ಖಂಡಿತ ಏನಾದ್ರೂ ಜಾದೂ ಇದ್ದೇ ಇರತ್ತೆ. ಇವತ್ತು ರಾತ್ರಿ ಇದನ್ನು ಕದಿತೀನಿ ನಾನು. ರಾತ್ರಿ ಆಗತ್ತೆ. ಆಗ ಮುರಳಿ ತನ್ನ ಹಾಸ್ಗೆ ಮೇಲೆ ಮಲ್ಕೊಳ್ಳೋ ನಾಟಕ ಆಡ್ತಾನೆ. ಈಗ ಆ ಪಕ್ಕದ ಮನೆ ಹೆಂಗ್ಸು ಲಾಟಿ ಕದಿಯೋಕ್ ಬರ್ತಾಳೆ. ಬಹುಶಃ ಮಲ್ಗಿದಾನೆ ಅನ್ಸತ್ತೆ. ಆ ಹೆಂಗ್ಸು ಲಾಟಿಗೆ ಕೈ ಹಾಕ್ತಿದ್ ಹಾಗೆ ಮುರಳಿ ಎದ್ದು ಕೂತ್ಕೋತಾನೆ.
ದೊಣ್ಣೆ ದೊಣ್ಣೆ ಜಾದುವಿನ ದೊಣ್ಣೆ, ಜಾದೂ ಮಾಡು ಗೋಲ್ ಗೋಲ್, ಜಾದೂ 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 ಇಂದ ದುರಾಸೆ ವ್ಯಕ್ತಿಗೆ ಶಿಕ್ಷೆ ಕೊಡು.
ಮತ್ತ ಆ ಲಾಟಿ ಆ ಹೆಂಗ್ಸಿಗೆ ಒಡೆಯೋಕ್ ಶುರುವಾಗತ್ತೆ. ಅಯ್ಯಯ್ಯಯ್ಯೋ, ನನ್ನ ಕ್ಷಮಿಸ್ಬಿಡು, ಅಯ್ಯೋ ಕ್ಷಮಿಸು ನನ್ನ.
ಮೊದ್ಲು ನನ್ನಿಂದ ಕದ್ದಿರುವ ಎಲ್ಲ ವಸ್ತುಗಳನ್ನ ವಾಪಸ್ ಮಾಡು.
ಕೊಡ್ತೀನಿ ಕೊಡ್ತೀನಿ.
ನಿಂತ್ಕೋ ಜಾದುವಿನ ದೊಣ್ಣೆ.
ಆ ಲಾಟಿ ಹೊಡೆಯೋದನ್ನ ನಿಲ್ಸತ್ತೆ. ಆ ಹೆಂಗ್ಸು ಓಡ್ಕೊಂಡು ತನ್ ಮನೆಗ್ ಹೋಗಿ ಜಾದುವಿನ ಡಬ್ಬ ಮತ್ತೆ ಬ್ಯಾಗನ್ನ ವಾಪಸ್ ತರ್ತಾಳೆ. ಅವಳು ಅದೆರಡನ್ನೂ ವಾಪಸ್ ಮುರಳಿ ಕೊಡ್ತಾಳೆ.
ಇನ್ ಮುಂದೆ ಯಾವತ್ತಾದ್ರೂ ನನ್ನ ವಸ್ತುನ ಕದ್ರೆ ನೆನ್ಪಿಟ್ಕೋ.
ಇಲ್ಲ ಇಲ್ಲ, ನಿನ್ ವಸ್ತುನ ಮಾತ್ರ ಅಲ್ಲ, ನಾನು ಯಾರ್ ಮನೇಲೂ ಏನೂ ಕದಿಯೋದಿಲ್ಲ. ಪಕ್ಕದ ಮನೆಯವಳು ಅಲ್ಲಿಂದ ಓಡ್ ಹೋಗ್ತಾಳೆ. ಆಮೇಲೆ ಮುರಳಿ ಜಾದುವಿನ ಡಬ್ಬದಿಂದ, ಜಾದುವಿನ ಬ್ಯಾಗಿಂದ ಹಿಟ್ಟನ್ನ ಹೊರಗ್ ತೆಗ್ದು ಮಾರ್ತಾ ಇದ್ದ. ಈಗ ಅವನು ಮಿಷಿನ್ ಬೀಸೋಂತ ಅಗತ್ಯನೇ ಇರ್ಲಿಲ್ಲ. ಜಾದುವಿನ ಸುಂಟ್ರುಗಾಳಿ ಕೊಟ್ಟಂತ ಜಾದುವಿನ ಬ್ಯಾಗು ಮತ್ತೆ ಡಬ್ಬದ ಸಹಾಯದಿಂದ ಮುರಳಿ ಜೀವ್ನನೇ ಬದ್ಲಾಗ್ಹೋಯ್ತು. ಮಧುಪುರ್ ಅನ್ನೋ ಒಂದು ಸಣ್ಣ ಹಳ್ಳಿ ಇತ್ತು. ಆ ಹಳ್ಳಿನಲ್ಲಿ ಒಂದು ಮನೆ ಇತ್ತು. ಆ ಮನೆನಲ್ಲಿ ಇಬ್ರು ಬಾಡ್ಗೆಗ್ ವಾಸ ಮಾಡ್ತಿದ್ರು. ಒಂದು ನಂದ ಕುಟುಂಬ, ಇನ್ನೊಂದು ಸುಲೋಚನಾ ಕುಟುಂಬ. ನಂದ ತನ್ನ ಗಂಡ ಸುಧೀರ್ ಮತ್ತೆ ಅವಳ ನಾದ್ನಿ ಸಲೋನಿ ಜೊತೆ ಇದ್ಲು. ಮತ್ತೆ ಸುಲೋಚನಾ ತನ್ನ ಗಂಡ ನಿಖಿಲ್ ಜೊತೆ. ಎರಡೂ ಕುಟುಂಬದಲ್ಲಿ ಒಂದು ಒಳ್ಳೆ ಅನುಬಂಧ ಇತ್ತು. ಒಬ್ರು ಮತ್ತೊಬ್ರು ಮನೆಗೆ ಹೋಗ್ಬರೋದು ಸಾಮಾನ್ಯ ಆಗಿತ್ತು. ಒಂದು ದಿನ ನಂದಾಳ ನಾದನಿ ಸಲೋನಿನ ನೋಡೋದಿಕ್ಕೆ ಹುಡ್ಗನ್ ಕಡೆಯವ್ರು ಬಂದಿದ್ರು. ಮತ್ತವ್ರಿಗೆ ಸಲೋನಿ ಇಷ್ಟ ಆಗಿದ್ಲು. ನಂದ ಬಂದವ್ರಿಗೋಸ್ಕರ ಟೀ ಮಾಡ್ತಾ ಇದ್ಲು. ಟೀನಲ್ಲಿ ಸಕ್ಕರೆ ಹಾಕೋಕ್ ಹೋದ್ರೆ ಸಕ್ಕರೆ ಖಾಲಿ ಆಗೋಗಿತ್ತು. ಅಯ್ಯೋ ದೇವ್ರೆ, ಸಕ್ಕರೆ ಖಾಲಿ! ಟೀ ಕೊಡೋದ್ ಲೇಟ್ ಆದ್ರೆ ಮಹಾರಾಣಿ ಗಂಡಿನ ಕಡೆಯವರು ಬೇಜಾರ್ ಮಾಡ್ಕೊಂಡ್ಬಿಡ್ತಾರೆ, ಸಂಬಂಧನೇ ಮುರ್ದ್ ಹೋಗತ್ತೆ. ಆಮೇಲೆ ಈ ಮಹಾರಾಣಿ, ಇಲ್ಲ ಇಲ್ಲ, ಸುಲ್ಲು ಅತ್ಗೆ ಮನೆಗ್ ಹೋಗಿ ಇಸ್ಕೊಂಡ್ ಬರ್ತೀನಿ. ನಂದ ಹಿಂದಿನ ಬಾಗ್ಲಿಂದ ಸುಲೋಚನಾ ಮನೆಗ್ ಬರ್ತಾಳೆ. ಅಲ್ಲಿಗ್ ಬಂದು ಅವಳ ಹತ್ರ ಸಕ್ಕರೆ ಕೇಳ್ತಾಳೆ. ಸಕ್ಕರೆ ನಮ್ಮನೆನಲ್ಲಿಲ್ಲ. ಏನು? ಒಳ್ಳೇದ್ ಹೇಳಿ ಅತ್ತಿಗೆ, ಟೀ ಕೊಡ್ಲಿಲ್ಲ ಅಂದ್ರೆ ಮಹಾರಾಣಿ ಹುಡ್ಗನ್ ಕಡೆಯವರು ಬೇಜಾರ್ ಮಾಡ್ಕೊಂಡ್ಬಿಡ್ತಾರೆ, ಸಂಬಂಧ ಮುರ್ದ್ ಹೋಗತ್ತೆ. ಆಮೇಲೆ ಅವಳು ನನ್ ತಲೆ ಮೇಲ್ ಕೂತ್ಕೊಂಡು ನಾಟಕ ಆಡ್ತಾಳೆ. ನಾದ್ನಿ ಅಲ್ವಾ, ಸಹಿಸ್ಕೊಳ್ಳೇಬೇಕು. ಹೌದಾ? ಹಾಗಾದ್ರೆ ನಮ್ಮನೆಯಿಂದ ಚಮಚ ತಗೊಂಡ್ ಹೋಗು. ಸುಲೋಚನಾ ಒಂದು ಚಮಚನ ತಂದು ನಂದಾ ಕೈಯಲ್ಲಿ ಕೊಡ್ತಾಳೆ. ಆ ಚಮಚನ ನೋಡಿ ನಂದಾಗೆ ಏನೂ ಅರ್ಥ ಆಗಲ್ಲ. ಈ ಚಮಚನ ನಾನ್ ಏನ್ ಮಾಡ್ಲಿ ಅತ್ಗೆ? ಯಾರಿಗೂ ಹೇಳ್ಬೇಡ, ಇದು ಜಾದು ಚಮಚ. ನೀನು ಅಡ್ಗೆ ಮನೆಯಲ್ಲಿ ಯಾವ್ದೇ ಪದಾರ್ಥದ ಹೆಸರು ಹೇಳಿ ಆ ಡಬ್ಬದ ಮೇಲೆ ಎರಡ್ ಸಲ ತಿರುಗಿಸಿದ್ರೆ ಈ ಚಮಚದಿಂದ ಡಬ್ಬದೊಳಗಡೆ ಅದು ಬೀಳತ್ತೆ. ಏನ್ ಹೇಳ್ತಾ ಇದ್ದೀರಾ ಅತ್ಗೆ? ತೊಂದ್ರೆನೇ ಮುಕ್ತಾಯ. Thank you ಅತ್ಗೆ. ಒಂದ್ ಮಾತು ಜ್ಞಾಪಕದಲ್ಲಿಟ್ಕೋ, ಚಮಚನ ಎರಡ್ ಸಲ ಮಾತ್ರ ತಿರುಗಿಸ್ಬೇಕು. ಜಾಸ್ತಿ ತಿರುಗಿಸಿದ್ರೆ ಕೇಳಿರೋಂಥ ವಸ್ತು ವಿಷ ಆಗೋಗತ್ತೆ. ಅಯ್ಯೋ ದೇವ್ರೆ, ಗಮನದಲ್ಲಿ ಇಟ್ಕೊಂಡಿರ್ತೀನಿ, ಹೋಗ್ತೀನಿ ಅತ್ಗೆ. ನಂದ ಮನೆಗ್ ಬಂದ್ಲು. ಸಕ್ಕರೆ ಹೆಸ್ರನ್ನ ಹೇಳಿ ಚಮಚನ ಎರಡ್ ಸಲ ತಿರುಗಿಸ್ತಾಳೆ. ಮ್ಯಾಜಿಕ್ ಆಗೋಯ್ತು! ಟೀ ಮಾಡೋ ಪಾತ್ರೆನಲ್ಲಿ ಸಕ್ಕರೆ ಬೀಳ್ತಿದೆ. ಅರೆ ವಾಹ್, ಇದಂತೂ ಅದ್ಭುತವಾದ ವಸ್ತು ಅಲ್ವಾ? ಟೀ ಕುಡ್ದ ನೆಂಟ್ರು ಖುಷಿ ಆದ್ರು. 2 ದಿನದ ನಂತರ ತಾರೀಖನ್ನ ಫಿಕ್ಸ್ ಮಾಡ್ಕೊಂಡು ಅಲ್ಲಿಂದ ಹೊರಟೋದ್ರು. ಸಂಜೆ ಸುಲೋಚನಾ ಚಮಚ ಇಸ್ಕೊಳಕ್ಕೆ ಅಂತ ಬಂದಾಗ ನಂದ ಹೇಳ್ತಾಳೆ, ಅತ್ಗೆ, ನಿಮ್ಗೆ ಗೊತ್ತೇ ಇದೆ ಮದ್ವೆನಲ್ಲಿ ಎಷ್ಟೆಲ್ಲ ಖರ್ಚಾಗತ್ತೆ ಅಂತ. ನೆಂಟ್ರುಗಳ್ ಬಂದಾಗ ಅವ್ರಿಗೂ ಚೆನ್ನಾಗ್ ತಿನ್ನಿಸ್ಬೇಕಾಗತ್ತೆ. ನಮ್ಗೆ ಅಷ್ಟು ಯೋಗ್ಯತೆ ಎಲ್ಲಿದೆ? ಈ ಚಮಚ ನನ್ ಹತ್ರ ಇದ್ರೆ ನನಗ್ ಸಹಾಯ ಆಗತ್ತೆ ಅತ್ಗೆ. ಮದ್ವೆ ಮುಗೀತಿದ್ದ ಹಾಗೆ ನಾನದನ್ನ ವಾಪಸ್ ಕೊಟ್ಬಿಡ್ತೀನಿ. ಸುಲೋಚನಾ ಒಪ್ಕೋತಾಳೆ. ಚಮಚನ ಅಲ್ಲೇ ಬಿಟ್ಟು ಹೊರಟೋಗ್ತಾಳೆ. ನಂದ ಇಡೀ ರಾತ್ರಿ ಚಮಚನ ತಿರುಗಿಸಿ ಮದ್ವೆಗ್ ಬೇಕಾಗಿರೋ ಎಲ್ಲಾ ವಸ್ತುಗಳ್ನ ತಗೋತಾಳೆ.
ರಾತ್ರೋರಾತ್ರಿ ಇಷ್ಟೊಂದು ವಸ್ತು ಎಲ್ಲಿಂದ ಬಂತು?
ನೀವು ನಿಮ್ ಕೆಲ್ಸ ನೋಡ್ಕೊಳ್ಳಿ, ಅಡ್ಗೆ ಮನೆ ಒಳಗಡೆ ಬರಕ್ ಹೋಗ್ಬೇಡಿ. 2 ದಿನದ ನಂತರ ಸಲೋನಿ ಮದ್ವೆ ಆಗೋಯ್ತು ಮತ್ತವಳು ಗಂಡನ್ ಮನೆಗ್ ಹೊರಟೋದ್ಲು. ಸುಲೋಚನಾ ಮತ್ತೆ ಚಮಚ ಇಸ್ಕೊಳಕ್ ಬಂದಾಗ ನಂದ ನಿಯತ್ತನ್ನೇ ಕಳ್ಕೊಂಡ್ಬಿಟ್ಟಿದ್ಲು. ಚಮಚನ ನಾನ್ ಖಂಡಿತ ನಿಮಗ್ ಕೊಡ್ತೀನಿ, ಆದ್ರೆ ನಾಳೆ ನಿಖಿಲ್ ಅಣ್ಣನ್ ಜೊತೆ ನೀವು ಟೀ ಕುಡಿಯಕ್ ಬರ್ಬೇಕತ್ಗೆ. ನಮ್ಗೋಸ್ಕರ ಎಷ್ಟು ಸಹಾಯ ಮಾಡಿದೀರಾ, ಟೀ ಕುಡಿಲೇಬೇಕಲ್ವಾ? ಮಾರನೇ ದಿನ ಸುಲೋಚನಾ ತನ್ನ ಗಂಡನ ಜೊತೆ ಟೀ ಕುಡಿಯೋದಿಕ್ಕೆ ಅಂತ ಬರ್ತಾಳೆ. ನಂದ ಅವ್ರಿಗೋಸ್ಕರ ಟೀ ಮಾಡ್ತಿರ್ತಾಳೆ. ಟೀ ಮಾಡ್ತಾ ಮಾಡ್ತಾ ಸುಲೋಚನಾ ಹೇಳಿದ್ ಮಾತು ಅವಳಿಗೆ ಜ್ಞಾಪಕಕ್ ಬರತ್ತೆ. ಒಂದ್ ಮಾತನ್ನ ಸರಿಯಾಗ್ ಕೇಳಿಸ್ಕೊ, ಚಮಚನ 2 ಸಲ ಮಾತ್ರ ತಿರುಗಿಸ್ಬೇಕು. ಜಾಸ್ತಿ ತಿರುಗಿಸಿದ್ರೆ ನೀನ್ ಬೇಡ್ಕೊಂಡಿದ್ದು ವಿಷ ಆಗೋಗತ್ತೆ. ಈ ಚಮಚ 2 ಸಲ ಅಲ್ಲ, 3 ಸಲ ತಿರುಗಿಸ್ತೀನಿ. ಆಮೇಲೆ ಈ ಚಮಚ ಪರ್ಮನೆಂಟ್ ಆಗಿ ನನ್ ಹತ್ರನೇ ಉಳ್ಕೊಳತ್ತೆ. ನಂದ 3 ಸಲ ಚಮಚನ ತಿರುಗಿಸ್ತಾಳೆ. ಆಗ ವಿಷಭರಿತ ಸಕ್ಕರೆ ಟೀ ಒಳಗಡೆ ಬೀಳತ್ತೆ. ಅದೇ ವಿಷಭರಿತ ಟೀನ ಸುಲೋಚನಾ ಮತ್ತೆ ಅವಳ ಗಂಡನ್ಗೆ ನಂದ ಕುಡಿಸ್ತಾಳೆ. ಮತ್ತೆ ಇಬ್ಬರ್ನೂ ಸಾಯಿಸಿ ಆ ಚಮಚನ ಪಡ್ಕೋತಾಳೆ. ಸ್ವಲ್ಪ ದಿನ ಹಾಗೆ ಕಳೀತು. ಚಮಚದ ಸಹಾಯದಿಂದ ಅಡ್ಗೆ ಮನೇಲ್ ಬೇಕಾಗಿರೋ ಎಲ್ಲಾ ವಸ್ತುಗಳ್ನ ತಗೋತಾ ಇದ್ಲು. ಸುಧೀರ್ ನಂದ ಕೊಡ್ತಾ ಇದ್ದಿದ್ ದುಡ್ಡನ್ನ ಉಳಿಸ್ಕೋತಾ ಇದ್ಲು. ಅದ್ರಿಂದ ಉಳ್ದಿದ್ ದುಡ್ಡಿಂದ ನಂದ ಕೆಲಸದೋಳ್ನ ಇಟ್ಕೊಂಡ್ಲು. ಮತ್ತೆ ಇಡೀ ದಿನ ಮಹಾರಾಣಿ ತರ ಆರಾಮಾಗಿರ್ತಿದ್ಲು. ಒಂದು ದಿನ ನಂದ ಪೂರ್ತಿಯಾಗೆ ಹುಷಾರ್ ತಪ್ಪೋದ್ಲು. ಅಳ್ಳಾಡಕ್ ಕೂಡ ಆಗ್ತಿರಲ್ಲ. ಹಾಸ್ಗೆ ಮೇಲ್ ಮಲ್ಕೊಂಡೆ ಅವಳಿಗೆ ಟೀ ಕುಡಿಬೇಕು ಅನ್ನಿಸ್ತು. ಆಗ ಅವಳು ಕೆಲಸದೋಳ್ಗೆ ಟೀ ಮಾಡೋದಕ್ ಹೇಳ್ತಾಳೆ. ಆದ್ರೆ ಸಕ್ಕರೆ ಮುಗ್ದೋಗಿದ್ಯಮ್ಮ. ಅಯ್ಯೋ ದೇವ್ರೆ, ನಾನೀಗ ಚಮಚದ ರಹಸ್ಯನ ನಿನ್ಗೆ ಹೇಳಲೇಬೇಕಾಗತ್ತೆ. ಯಾವ ಚಮಚ? ಅದೇ ಹಾಸ್ಗೆ ಕೆಳಗಡೆ ಬಚ್ಚಿಟ್ಕೊಂಡಿದ್ದೀರಲ್ಲ ಅದಾ? ಅದ್ರಲ್ಲೇನ್ ಗುಟ್ಟಿದೆ? ನಂದ ದಿಮ್ ಕೆಳಗಡೆಯಿಂದ ಚಮಚನ ತೆಗ್ದು ಹೇಳ್ತಾಳೆ, ಯಾರಿಗೂ ಹೇಳ್ಬೇಡ, ಇದು ಜಾದೂ ಚಮಚ. ಅಡ್ಗೆ ಮನೆನಲ್ಲಿ ಯಾವ್ದೇ ವಸ್ತುವಿನ ಹೆಸರು ತಗೊಂಡು ಈ ಚಮಚನ 2 ಸಲ ತಿರುಗಿಸಿದ್ರೆ ಸಾಕು, ಆ ವಸ್ತು ಅದ್ರಲ್ಲಿ ಬೀಳತ್ತೆ. ಅಡ್ಗೆ ನೀನೇ ಮಾಡ್ಬೇಕು, ಅದಕ್ಕೆ ನಿನಗ್ ಹೇಳ್ತಾ ಇದ್ದೀನಿ. ತಗೋ, ಇದ್ರಿಂದ ಟೀ ಮಾಡು. ಕೆಲಸದೋಳು ನಂದ ಹೇಳಿದ ಮಾತನ್ನ ಕೇಳಿ ಆಶ್ಚರ್ಯಪಟ್ಟು ಆ ಚಮಚನ ಇಸ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಆದ್ರೆ ನಂದ ಅವಳಿಗೆ ಎಚ್ಚರಿಕೆ ಕೊಡ್ತಾಳೆ. ಆಮೇಲೆ ಇನ್ನೊಂದ್ ವಿಷಯ, 2 ಸಲ ಮಾತ್ರ ತಿರುಗಿಸು, ಮೂರನೇ ಸಲ ತಿರುಗಿಸಿದ್ರೆ ಸಕ್ಕರೆ ಅಲ್ಲ, ವಿಷ ಬೀಳತ್ತೆ. ಕೆಲಸದೋಳು ಅಡ್ಗೆ ಮನೆಗ್ ಬರ್ತಾಳೆ, ಸಕ್ಕರೆ ಹೆಸ್ರನ್ನ ಹೇಳ್ತಾಳೆ, ಚಮಚನ 2 ಸಲ ತಿರುಗಿಸ್ತಾಳೆ. ಆಗ ಚಮಚದಿಂದ ಸಕ್ಕರೆ ಹೊರಗ್ ಬರತ್ತೆ. ಅದನ್ನ ನೋಡ್ತಿದ್ದ ಹಾಗೆ ಕೆಲಸದೋಳ್ ನಿಯತ್ತೆ ಹೊರಟೋಗತ್ತೆ. ಒಂದು ವೇಳೆ ಈ ಚಮಚ ನಂದಾದ್ರೆ ಕೆಲ್ಸ ಮಾಡೋ ಅಗತ್ಯ ಏನಿದೆ?
ಈಗ ಈ ಚಮಚ 3 ಸಲ ತಿರುಗತ್ತೆ. ಆಮೇಲೆ ಈ ಚಮಚ ನಂದೇ ಆಗೋಗತ್ತೆ ಪರ್ಮನೆಂಟ್ ಆಗಿ. ಕೆಲಸದೋಳು 3 ಸಲ ಚಮಚನ ತಿರುಗಿಸ್ತಾಳೆ. ನಂದ ಟೀನಲ್ಲಿ ವಿಷ ಬೆರ್ತ್ ಹೋಗತ್ತೆ. ಅವಳು ಟೀ ಕುಡಿತಿದ್ದ ಹಾಗೆ ಉಸಿರು ಕಟ್ಟಕ್ ಶುರುವಾಗತ್ತೆ. ನೀನು ಚಮಚನ 3 ಸಲ ತಿರುಗಿಸ್ದೆ ಅಲ್ವಾ? ಸತ್ಯ ಹೇಳು. ಈಗ ಈ ಚಮಚ ನಂದು. ಟಾಟಾ ಬಾಯ್. ಸ್ವಲ್ಪ ಹೊತ್ತಲ್ಲೇ ನಂದ ಉಸಿರು ಕಟ್ಟಿ ಸತ್ ಹೋಗ್ತಾಳೆ. ಮತ್ತೆ ಕೆಲಸದೋಳು ಅಲ್ಲಿಂದ ಓಡ್ ಹೋಗ್ತಾಳೆ ಚಮಚ ತಗೊಂಡು.
ಒಂದೂರಲ್ಲಿ ಹೀರಾಲಾಲ್ ಅನ್ನೋ ಒಬ್ಬ ವ್ಯಕ್ತಿ ಇದ್ದ. ಅವನ ಪರಿವಾರದಲ್ಲಿ ಬರೀ ಅವನ ಪತ್ನಿ ಕುಂತಿ ಇದ್ಲು. ಹೀರಾಲಾಲ್ ಹತ್ರ ಒಂದು ಸಂಪತ್ತು ಅಂದ್ರೆ ಅವನ ಮುರಿದೋಗಿರೋಂತ ಒಂದು ಜೋಪಡಿ ಅಷ್ಟೇ. ಅವನು ಪಾಪ ಬಾಡ್ಗೆ ರಿಕ್ಷಾ ಓಡಿಸ್ಕೊಂಡು ಅವನ ಪರಿವಾರದ ಪಾಲನೆ ಪೋಷಣೆ ಮಾಡ್ತಾ ಇದ್ದ. ಹೀರಾಲಾಲ್ನ ಪತ್ನಿ ಯಾವಾಗ್ಲೂ ಅವನ್ನ ಬಡವ ಅಂತ ಹೀಯಾಳಿಸ್ತಾ ಇದ್ಲು. ಹೀರಾಲಾಲ್ ಬಡವ ಆದ್ರೂ ಯೋಚನೆ ಇರ್ಲಿಲ್ಲ, ಆದ್ರೆ ಅವನ ಹೆಂಡತಿ ಬೈಗುಳ ಹಿಂಸೆ ತಡಿಯಕ್ಕಾಗ್ತಿರ್ಲಿಲ್ಲ. ಹೀರಾಲಾಲ್ ಕೈಯಲ್ಲಿ ಒಂದು ಗಾಜಿನ ಬಾಟಲ್ ಇತ್ತು. ಇಡೀ ಜೀವನ ಬರೀ ರಿಕ್ಷಾ ಓಡಿಸ್ಕೊಂಡಿರು, ಬೇರೆ ಮುಂದುವರಿಯೋದ್ರ ಬಗ್ಗೆ ಯೋಚನೆನೇ ಮಾಡ್ಬೇಡ, ಆಯ್ತಾ?
ನಾನು ಇಲ್ಲಿಗೆ ಬಂದು 5 ನಿಮಿಷ ಕೂಡ ಆಗಿಲ್ಲ, ಮತ್ತೆ ನೀನು ಭಯಪಡಿಸೋದಕ್ಕೆ ಶುರು ಮಾಡಿದ್ಯಾ?
ಹೌದು, ಯಜಮಾನ್ರು ಆಫೀಸಲ್ಲಿ ಕೆಲ್ಸ ಮಾಡಿ ಸುಸ್ತಾಗಿರ್ಬೋದು. ಇವತ್ತು ಆಫೀಸಲ್ಲಿ ಕೆಲ್ಸ ಜಾಸ್ತಿ ಇತ್ತಾ?
ನೀನು ದಿನ ಈ ರೀತಿ ಕಿರಿಕ್ ಮಾಡೋದ್ರಿಂದ ನನಗೆ ತುಂಬಾ ಬೇಜಾರಾಗಿದೆ. ನೋಡು ಕುಂತಿ, ನಾನು ಮೊದಲೇ ಬೇಜಾರಲ್ಲಿದ್ದೀನಿ, ಅದರಲ್ಲೂ ಬಂದ್ ಕೂಡ್ಲೆ ನೀನು ನನ್ನ ತಲೆ ಕೆಡಿಸ್ತಿದ್ಯಾ ನೀನು.
3 ದಿನದಿಂದ ಹೇಳ್ತಾ ಇದ್ದೀನಿ, ಈ ಬೇಳೆ ತಿಂದು ತಿಂದು ನನ್ನ ಹೊಟ್ಟೆ ಕೆಟ್ಟೋಗಿದೆ ಅಂತ.
ದೇವ್ರನ್ನ ಈ ತರ ಏಳ್ಸ್ಬೇಡ ಕುಂತಿ. ಎಷ್ಟೋ ಜನರಿಗೆ ತಿನ್ನೋದಿಕ್ಕೆ ಬೇಳೆ ಕೂಡ ಇರೋದಿಲ್ಲ, ಗೊತ್ತಾ?
ನಿಮ್ ಮಾತುಗಳೆಲ್ಲ ಕೇಳೋದಕ್ಕೆ ನನಗೆ ಇಷ್ಟ ಇಲ್ಲ, ಗೊತ್ತಾಯ್ತಾ? ನಾಳೆ ನಾನು ಚಿಕನ್ ತಿನ್ಲೇಬೇಕು. ನೀವು ನನ್ ಗಂಡ, ಹೇಗಾದ್ರೂ ತಗೊಂಡ್ ಬನ್ನಿ ಅಷ್ಟೇ.
ನಾನು ಹಳ್ಳಿ ಹಳ್ಳಿಗೆ ಹೋಗಿ ರಿಕ್ಷಾ ಓಡಿಸ್ತೀನಿ ಕುಂತಿ, ಅದು ಕೂಡ ಬಾಡಿಗೆ ರಿಕ್ಷಾ. ಇಡೀ ದಿನ ಕಷ್ಟಪಟ್ಟು 2-3 ಸಾವಿರ ಸಿಗುತ್ತೆ ಅಷ್ಟೇ, ಗೊತ್ತಾ? ಅದ್ರ ಮೇಲೆ ನಿಂಗೆ ಮಾರ್ಕೆಟಿಂದ ಚಿಕನ್ ತರಬೇಕು.
ಇದು ನಿನ್ ಕೈಯಲ್ಲಿ ಏನಿರೋದು?
ಯಾರೊಬ್ರು ರಿಕ್ಷಾದಲ್ಲಿ ಕುಳಿತಿದ್ರು, ಅವ್ರದೇ ಇದು ಪಾತ್ರೆ. ಮೊದ್ಲೇ ಹೇಳ್ಬಿಟ್ಟು ಹೋಗಿದ್ರು ಇವಾಗ್ಲೇ ಬರ್ತೀನಿ ಅಂತ, ಮತ್ತೆ ವಾಪಸ್ ಬರ್ಲೇ ಇಲ್ಲ, ದುಡ್ಡು ಕೊಡ್ಲಿಲ್ಲ. ಅದ್ರ ಮೇಲೆ ಈ ಗಾಜಿನ ಬಾಟ್ಲು ಬೇರೆ ಬಿಟ್ಟು ಹೋಗಿದ್ದಾನೆ.
ಅರೇ, ಇದನ್ನ ಮಾರಿನೇ ಚಿಕನ್ ತಗೊಂಡ್ ಬರೋದು ಸತ್ಯದ ಮೂರ್ತಿ ಅಲ್ವಾ ನೀವು? ಪಾಪ ಹೀರಾಲಾಲ್ ಅವತ್ತು ಹೊಟ್ಟೆ ಹಸ್ಕೊಂಡೇ ಮನೇಲಿ ಮಲಗ್ಬಿಟ್ಟ. ಮಾರನೇ ದಿನ ರಿಕ್ಷಾ ತಗೊಂಡು ಅವನು ಮತ್ತೆ ಮಾರ್ಕೆಟ್ಗೆ ಹೋದ. ಬಹಳ ಕಷ್ಟಪಟ್ಟು ಅವನಿಗೆ ಒಂದು ಸವಾರಿ ಸಿಗತ್ತೆ. ಆದ್ರೆ ಹಸಿವಿನ ಕಾರಣದಿಂದ ಅವನ್ಗೆ ರಿಕ್ಷಾ ಎಳಿಯಕ್ಕೆ ಆಗಲ್ಲ. ಇದ್ದಕ್ಕಿದ್ದ ಹಾಗೆ ಅವನ ರಿಕ್ಷಾ ಒಂದು ಕಲ್ಲಿಗೆ ತಗಲ್ಬಿಡುತ್ತೆ.
ರಿಕ್ಷಾಲಿದ್ದ ಸವಾರಿ ಬಿದ್ದ್ ಹೋದ್ರು ಮತ್ತೆ ಹೀರಾಲಾಲ್ನ ರಿಕ್ಷಾದ ಚಕ್ರ ಸೊಟ್ಟಾಯ್ತು. ಹೇ ಕುರುಡನ ನೀನು, ಮೂರ್ಖ, ಇಷ್ಟೊಂದ್ ದೊಡ್ಡ ಕಲ್ಲು ನಿನ್ಗೆ ಕಾಣೋದಿಲ್ವಾ?
ಕ್ಷಮಿಸಿ, ನಿನ್ನೆ ರಾತ್ರಿಯಿಂದ ಹಸ್ಕೊಂಡಿದ್ದೀನಿ. ಹೊಟ್ಟೆ ಹಸಿವಿನಿಂದ ಅಲ್ಲಿರೋ ಕಲ್ಲು ನನ್ಗೆ ಕಾಣ್ಲೇ ಇಲ್ಲ.
ಏ ಮೂರ್ಖ, ನಿನಗ್ ಹೊಟ್ಟೆ ಹಸ್ವಾದ್ರೆ ನನ್ ಪ್ರಾಣ ತೆಗಿತೀಯಾ? ಇಷ್ಟನ್ನ ಹೇಳಿ ಆ ಸವಾರಿ ಕೋಪದಿಂದ ಹೀರಾಲಾಲ್ಗೆ ದುಡ್ಡೇ ಕೊಡದೆ ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಹೀರಾಲಾಲ್ ಆ ಚಕ್ರದ ಕಡೆ ಬೇಜಾರಾಗಿ ನೋಡಕ್ ಶುರು ಮಾಡ್ತಾನೆ. ಯಾಕೆ ಅಂದ್ರೆ ರಿಕ್ಷಾ ಮಾಲೀಕ ಬಹಳ ಕ್ರೂರವಾದ ವ್ಯಕ್ತಿ. ಸಂಜೆ ಅವನ ಮಾಲೀಕನ ಹತ್ರ ರಿಕ್ಷಾನ ಬಿಟ್ಟು ಹೋಗಕ್ಕೆ ಅಂತ ಬಂದಾಗ ಆ ಮಾಲೀಕ ಸೇಟು ಅಮೀರ್ ಚಂದ್ ರಿಕ್ಷಾ ಗತಿಯನ್ನ ನೋಡಿ ತುಂಬಾ ಕೋಪದಿಂದ ಹೇಳ್ತಾನೆ,
ಹೀರಾಲಾಲ್, ಇದೆಲ್ಲ ಏನು? ನೀನು ನನ್ನ ರಿಕ್ಷಾನ ಈ ರೀತಿ ಮಾಡಿದ್ಯಾ? ಕ್ಷಮಿಸ್ಬಿಡಿ ಸೇಟು, ಒಂದು ಕಲ್ಲಿಂದ ನಾನು ಈ ರೀತಿ ಎಡವುಬಿಟ್ಟೆ. ಹೇಗಿದ್ರು 4 ತಿಂಗಳಿಂದ ನೀನು ಬಾಡಿಗೆ ಕೂಡ ಕೊಟ್ಟಿಲ್ಲ ಅಲ್ವಾ? ಅದ್ರ ಮೇಲೆ ಇದೊಂದು ಲಾಸ್ ಬೇರೆ ನಿನ್ಗೆ. ಇದ್ರ ದುಡ್ಡು ಇವಾಗ ಯಾರು ಕೊಡ್ತಾರೆ ಹೇಳು? ನಾನು ಸ್ವಲ್ಪ ಸ್ವಲ್ಪನೇ ಕಟ್ಕೊಂಡ್ ಬರ್ತೀನಿ ಸೇಟು. ಇದೆಲ್ಲ ನನ್ಗೆ ಹೇಳಲೇಬೇಡ. ನೀನು ದುಡ್ಡನ್ನ ಎಲ್ಲಿಂದ ಕೊಡ್ತೀಯ, ಹೇಗ್ ಕೊಡ್ತೀಯಾ? 15 ದಿನದೊಳಗೆ ನನ್ನ 4 ತಿಂಗಳ ರಿಕ್ಷಾ ಬಾಡಿಗೆ ಗೊತ್ತಾಯ್ತಾ? ಮತ್ತೆ ಇದರ ರಿಪೇರಿಗೆ ದುಡ್ಡು ಬೇಕು. ಎಲ್ಲಾ ಸೇರಿ 5,000 ಆಗತ್ತೆ. ಈಗ ನಿಂಗೆ ರಿಕ್ಷಾ ಕೂಡ ಕೊಡೋದಿಲ್ಲ, ಓಡೋಗಿಲ್ಲಿಂದ.
ಹೀರಾಲಾಲ್ ಅವನ ಮನೆಗ್ ಹೋಗೋದ್ರ ಬದ್ಲು ಆ ಹಳ್ಳಿಯ ದೊಡ್ಡ ಸಾಲ ಕೊಡುವವನು ರಮೇಶ್ ಅವರ ಮನೆಗ್ ಹೋಗ್ತಾನೆ. ಹೀರಾಲಾಲ್ನ ನೋಡಿ ರಮೇಶ್ ತಮಾಷೆ ಮಾಡ್ಕೊಂಡು ಹೇಳ್ತಾನೆ,
ಏನ್ ವಿಷಯ ಹೀರಾಲಾಲ್, ಇಲ್ಲಿ ನಿನ್ಗೇನ್ ಕೆಲ್ಸಪ್ಪ? ಏನು ನಿನ್ಗೆ ಇಷ್ಟೊಂದ್ ಕಷ್ಟ ಬಂದ್ಬಿಟ್ಟಿದೀಯಾ? ಒಂದು ರಿಕ್ಷಾ ಓಡ್ಸೋನು ನನ್ನ ಹತ್ರ ಸಾಲ ಕೇಳೋದಕ್ಕೆ ಬಂದಿದ್ದಾನೆ.
ಹೀರಾಲಾಲ್ ಕೈ ಮುಕ್ಕೊಂಡು ಅವರ ಎಲ್ಲ ಕಷ್ಟವನ್ನ ಹೇಳ್ಕೊಳ್ತಾರೆ.
ನನ್ ಪ್ರಕಾರ ನಿನ್ಗೆ ದೊಡ್ಡ ಅತ್ಯಾಚಾರ ಆಗಿದೆ ಹೀರಾಲಾಲ್. ಪಾಪ, ನೀನಿವಾಗ ಮನೆಗೆ ಹೋಗು. ಸಂಜೆ ದುಡ್ಡು ತಗೊಂಡು ನಾನೇ ನಿಮ್ಮ ಮನೆ ಹತ್ರಕ್ಕೆ ಬರ್ತೀನಿ.
ಹೀರಾಲಾಲ್ ಸುಮ್ನೆ ಅವ್ರ ಮನೆಗೆ ಹೋಗ್ತಾನೆ. ಹೀರಾಲಾಲ್ನ ನೋಡಿ ಮತ್ತೆ ಅವನ ಹೆಂಡತಿ ಕೋಪ ಮಾಡ್ಕೊಳಕ್ ಶುರು ಮಾಡ್ಬಿಡ್ತಾಳೆ. ಹೀರಾಲಾಲ್ ಹೇಗಿದ್ರು ರಾತ್ರಿಯಿಂದ ಹೊಟ್ಟೆ ಹಸುವಿನಿಂದ ತುಂಬಾನೇ ಬೇಜಾರಾಗ್ಬಿಟ್ಟಿದ್ದ. ಹೀರಾಲಾಲ್ ಆ ಸಾಲಗಾರನಿಗೆ ಕಾಯ್ಕೊಂಡ್ ನಿಂತ್ಕೊಂಡಿದ್ದ. ಸ್ವಲ್ಪ ಹೊತ್ತಲ್ಲೇ ರಮೇಶ್ ಅಲ್ಲಿಗೆ ಬಂದ್ಬಿಡ್ತಾರೆ.
ನನಗೆ ನಂಬಿಕೆ ಇತ್ತು ನೀವು ಬಂದೇ ಬರ್ತೀರಿ ಅಂತ. ಹೀರಾಲಾಲ್ ಯಾಕೆ ಬರೋದಿಲ್ಲ ಹೇಳು?
ಇಷ್ಟನ್ನ ಹೇಳಿ ರಮೇಶ್ 50 ರೂಪಾಯಿನ ಹೀರಾಲಾಲ್ಗೆ ಕೊಟ್ಬಿಡ್ತಾರೆ.
ಇದೇನಿದು ರಮೇಶ್ ಅಣ್ಣ? ಅರೇ, ಇದು ಪೂರ್ತಿ 50 ರೂಪಾಯಿ ಇದೆ, ನಿನ್ನ ಯೋಗ್ಯತೆಗೆ ತಕ್ಕಂತೆ.
ಹೀರಾಲಾಲ್ ಕೆಂಡಮಂಡಲವಾಗ್ಬಿಡ್ತಾನೆ.
ಏನು 50 ರೂಪಾಯಿ ತಗೊಂಡು ನಾನು ಉಪ್ಪಿನಕಾಯಿ ಹಾಕ್ಲಾ?
ಹೀರಾಲಾಲ್ನ ಮಾತನ್ನ ಕೇಳಿ ರಮೇಶ್ ತಮಾಷೆ ಮಾಡ್ಕೊಂಡು ಹೇಳ್ತಾನೆ,
ಖಂಡಿತ ನೀನ್ ಸರಿ ಹೇಳಿದ್ಯಾ. ಹಾ, ನೀನು ಉಪ್ಪಿನಕಾಯಿಯೇ ಹಾಕು. ನೀನು ಉಪ್ಪಿನಕಾಯಿ ಹೆಸರು ಹೀರಾಲಾಲ್ ಉಪ್ಪಿನಕಾಯಿ.
ಇಷ್ಟನ್ನ ಹೇಳ್ತಾ ರಮೇಶ್ ತಮಾಷೆ ಮಾಡ್ಕೊಂಡು ನಕ್ಕೊಂಡು ಹೊರಗಡೆ ಹೊರಟೋಗ್ಬಿಡ್ತಾನೆ. ಬಹಳ ಆಯ್ತು ಮರ್ಯಾದಿ, ಈಗ ಇದೇ ದಿನಗಳು ನೋಡೋದೊಂದ್ ಬಾಕಿ ಇತ್ತು. ಯಾರ್ಯಾರೋ ನಮ್ ಮನೆಗ್ ಬಂದು ನಮ್ಗೆ ಅವಮಾನ ಮಾಡಿ ಹೋಗ್ತಾರೆ. ಹೀರಾಲಾಲ್ನ ಮನ್ಸಲ್ಲಿ ಬೇರೆ ಏನೋ ನಡೀತಾ ಇತ್ತು. ಅವನು ಆ ಕ್ಷಣನೇ ಹೆಂಡತಿ ಕಡೆ ತಿರುಗಿ ಹೇಳ್ತಾನೆ,
ರಮೇಶ್ ಸರಿಯಾಗಿ ಹೇಳಿದ್ದಾರೆ, ಉಪ್ಪಿನಕಾಯಿ ಹಾಕುವ ಬಿಸ್ನೆಸ್ ಶುರು ಮಾಡೇ ಬಿಡೋಣ.
ಹುಚ್ಚ ಆಗ್ಬಿಟ್ಟಿದ್ಯಾ ಏನು?
ನೀನೇ ಹೇಳ್ತಿದ್ದಲ್ವಾ ಬೇರೆ ಬಿಸ್ನೆಸ್ ಮಾಡ್ತೀಯೋ ಇಲ್ವೋ ಅಂತ. ಇವಾಗ ಬೇರೆ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿದ್ರೆ ಇವಾಗ ನಿಂಗೆ ಹುಚ್ಚಿಡ್ದಿದ್ಯಾ ಅಂತ ಕೇಳ್ತಿದ್ಯಾ. ನೀನ್ ದಿನ ಪೂರ್ತಿ ಏನು ಮಾಡ್ತಾನೆ ಇಲ್ಲ, ನಿನಗೆ ಉಪ್ಪಿನಕಾಯಿ ಹಾಕೋದಿಕ್ಕೆ ಬರುತ್ತೆ. ನಿನ್ನೆ ನಾನು ಗಾಜಿನ ಬಾಟಲು ತಂದಿದ್ನಲ್ವಾ, ನೀನ್ ಅದ್ರೊಳಗೆ ಉಪ್ಪಿನಕಾಯಿ ಮಾಡೋದಕ್ಕೆ ಶುರು ಮಾಡು, ನಾನು ಸಂತೆಯಲ್ಲಿ ಉಪ್ಪಿನಕಾಯಿ ಮಾರೋದಕ್ಕೆ ಶುರು ಮಾಡ್ತೀನಿ.
ಹೀರಾಲಾಲ್ ಹೇಳಿದ್ದು ಅವನ ಹೆಂಡತಿ ಕುಂತಿ ಕೂಡ ಇಷ್ಟ ಆಯ್ತು. ಹೀರಾಲಾಲ್ ಅದೇ 50 ರೂಪಾಯಲ್ಲಿ ಉಪ್ಪಿನಕಾಯಿನ ಸಾಮಗ್ರಿಗಳನ್ನ ತಗೊಂಡ್ ಬರ್ತಾನೆ. ಮತ್ತೆ ಹೀರಾಲಾಲ್ನ ಹೆಂಡತಿ ಅದೇ ಬಾಟ್ಲಿಯಲ್ಲಿ ಉಪ್ಪಿನಕಾಯಿ ಹಾಕಕ್ ಶುರು ಮಾಡಿದ್ಲು. ಮಾರನೇ ದಿನ ಹೀರಾಲಾಲ್ನ ಹೆಂಡತಿ ಇದನ್ನ ನೋಡಿ ತುಂಬಾ ಆಶ್ಚರ್ಯಪಟ್ಲು. ಒಂದೇ ದಿನದಲ್ಲಿ ಉಪ್ಪಿನಕಾಯಿ ತಯಾರಾಗ್ಬಿಟ್ಟಿತ್ತು. ಅರೆ, ಈ ರೀತಿ ಹೇಗಾಗ್ಬಿಡತ್ತೆ? ಒಂದೇ ದಿನದಲ್ಲಿ ಉಪ್ಪಿನಕಾಯಿ ತಯಾರಾಗ್ಬಿಟ್ಟಿದ್ಯಲ್ಲ. ಈ ರೀತಿ ಉಪ್ಪಿನಕಾಯಿ ರೆಡಿ ಆಗಕ್ಕೆ 5 ದಿನ ಆದ್ರೂ ಬೇಕಾಗ್ಬಿಡತ್ತೆ, ತಿಳಿತಾ?
ಅರೆ, ಅದ್ರ ಬಗ್ಗೆ ಬಿಟ್ಟಾಕು, ನಾನು ಇದನ್ನ ಸಂತೆಯಲ್ಲಿ ಮಾರಿ ಬರ್ತೀನಿ. ನೀನ್ ಈ ರೀತಿ ಉಲ್ಟಾ ಸೀದಾ ಮಾತಾಡೋದಕ್ಕೆ ಶುರು ಮಾಡ್ಬೇಡ, ಗೊತ್ತಾಯ್ತಾ?
ಹೀರಾಲಾಲ್ ಅವತ್ತು ಮಾರ್ಕೆಟಲ್ಲಿ ಆ ಉಪ್ಪಿನಕಾಯಿನ ಮಾರಾಟ ಮಾಡಿ ಬಂದ್ಬಿಟ್ಟ. ಒಂದೇ ದಿನದಲ್ಲಿ ಅವನ್ಗೆ ಬಹಳಷ್ಟು ಲಾಭ ಬಂದ್ಬಿಡ್ತೆ. ಆ ದಿನ ಆದ್ಮೇಲೆ ಹೀರಾಲಾಲ್ನ ಹೆಂಡತಿ ದಿನ ಆ ಪಾತ್ರೆಯಲ್ಲಿ ಉಪ್ಪಿನಕಾಯಿ ಹಾಕ್ತಿದ್ಲು. ಮಾರನೇ ದಿನ ಅವಳಿಗೆ ಉಪ್ಪಿನಕಾಯಿ ರೆಡಿ ಇರ್ತಾ ಇತ್ತು. ಕೆಲವೇ ದಿನಗಳಲ್ಲಿ ಹೀರಾಲಾಲ್ ಸೇಠ್ ಅಮೀರ್ ಚಂದ್ನ ಸಾಲವನ್ನ ತೀರ್ಸ್ಬಿಡ್ತಾನೆ. ಮತ್ತೆ ಅವನ ಪರಿಸ್ಥಿತಿ ಬದಲಾಗ್ತಾ ಇರತ್ತೆ. ಕೆಲವೇ ದಿನಗಳಲ್ಲಿ ಸಿಟಿ ಮತ್ತೆ ಹಳ್ಳಿಗಳಲ್ಲಿ ಹೀರಾಲಾಲ್ನ ಉಪ್ಪಿನಕಾಯಿ ಬಗ್ಗೆ ಎಲ್ಲ ಕಡೆ ಚರ್ಚೆ ನಡೆಯುತ್ತವೆ. ಒಂದಿನ ಕುಂತಿಗೆ ಏನನ್ಸ್ತೋ ಗೊತ್ತಿಲ್ಲ, ಅವಳು ಆ ಪಾತ್ರೆನ ಒಳಗಡೆಯಿಂದ ಓಪನ್ ಮಾಡಿ ನೋಡ್ತಾ ಇದ್ಲು. ಆಗ ಇದ್ದಕ್ಕಿದ್ದ ಹಾಗೆ ಆ ಪಾತ್ರೆ ಕೆಳಗಡೆ ಬಿದ್ದು ಹೊಡೆದೋಗುತ್ತೆ. ಇದ್ದಕ್ಕಿದ್ದ ಹಾಗೆ ಹೀರಾಲಾಲ್ ಅಲ್ಲಿಗ್ ಬಂದ್ಬಿಡ್ತಾನೆ. ಅವನು ಅವನ ಹೆಂಡತಿ ಜೊತೆ ಏನೋ ಹೇಳ್ಬೇಕು ಅಂತಿದ್ದ. ಅಷ್ಟ್ರಲ್ಲಿ ಆ ಪಾತ್ರೆಯಿಂದ ಬಿಳಿ ಹೊಗೆ ಮೂಡುತ್ತೆ. ಮತ್ತೆ ನೋಡ್ತಾ ನೋಡ್ತಾನೆ ಅದ್ರ ಒಳಗಡೆಯಿಂದ ಒಂದು ಫೇರಿ ಹೊರಗಡೆ ಬಂದು ಅವ್ರ ಮುಂದೆ ಬರ್ತಾಳೆ. ಫೇರಿನ ನೋಡಿ ಹೀರಾಲಾಲ್ ಮತ್ತೆ ಕುಂತಿ ಭಯ ಪಟ್ಕೊಂಡ್ರು. ಭಯ ಪಡ್ಬೇಡ ಹೀರಾಲಾಲ್, ನಾನು ಉಪ್ಪಿನಕಾಯಿ ಫೇರಿ. ಯಾರು ನಿನ್ನ ರಿಕ್ಷಾ ಅಲ್ಲಿ ಇದನ್ನ ಬಿಟ್ಟು ಹೋಗ್ಬಿಟ್ಟಿದ್ಲೋ ಅವಳಿಗೆ ಇದ್ರ ವಿಷಯನೇ ಗೊತ್ತಿಲ್ಲ, ತಿಳಿತಾ?
ನೀವ್ ಹೇಳಿದ್ ನನ್ಗೆ ಅರ್ಥನೇ ಆಗ್ತಾ ಇಲ್ಲ.
ಆದ್ರೆ ಈ ಪಾತ್ರೆ ಆ ವ್ಯಕ್ತಿಗೆ ಒಬ್ಬ ಸಾಧು ಭಿಕ್ಷೆಯಲ್ಲಿ ಕೊಟ್ಟಿದ್ದಿದ್ದು, ಗೊತ್ತಾಯ್ತಾ? ಇದನ್ನ ಹೇಳಿದ್ರು ಇದು ಜಾದೂ ಪಾತ್ರೆ ಅಂತ. ಆ ಸಾಧು ಏನಾದ್ರೂ ಹೇಳೋದಕ್ಕೂ ಮುಂಚೆ ಅವರು ಸಾಧು ಮಾತನ್ನ ಕೇಳ್ದೇನೆ ಪಾತ್ರೆ ಇಸ್ಕೊಂಡು ಬಾಗ್ಲ್ ಹಾಕ್ಬಿಟ್ರು. ಆ ಸಾಧು ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಆದ್ರೆ ಆ ಮುಗ್ಧ ಮನುಷ್ಯ ಈ ಪಾತ್ರೆ ಬಗ್ಗೆ ತಿಳ್ದೇ ಇರ್ಲಿಲ್ಲ.
ಅದಕ್ಕೆ ಅವನು ಆ ಸಾಧು ಸರಿ ಇಲ್ಲ ಅಂತ ತಿಳ್ಕೊಂಡು ಇದನ್ನ ನಿನ್ ರಿಕ್ಷಾಲೇ ಬಿಟ್ಟು ಹೊರಟೋಗ್ಬಿಟ್ಟ. ಈ ಪಾತ್ರೆ ಜಾದೂದು ಹೀರಾಲಾಲ್, ಮತ್ತೆ ನಾನು ಇದೇ ಪಾತ್ರೆಯಲ್ಲಿರ್ತೀನಿ. ಈಗ ನಿನ್ ಹೆಸರು ತುಂಬಾನೇ ಮಾಡಿದ್ಯಾ, ಈಗ ನಿನ್ ಜೀವನ ಆರಾಮಾಗ್ ಕಳಿಬಹುದು, ತಿಳಿತಾ? ಅಕಸ್ಮಾತು ನಿನ್ ಹೆಂಡ್ತಿ ಈ ಪಾತ್ರೆನ ಆ ಕಡೆ ಈ ಕಡೆ ನೋಡ್ದೆ ಹೋಗಿದ್ರೆ ಈ ಪಾತ್ರೆ ಯಾವಾಗ್ಲೂ ನಿಮ್ ಜೊತೆನೇ ಇರ್ತಾ ಇತ್ತು. ಈಗ ನಾನು ಉಪ್ಪಿನಕಾಯಿ ಹೇಗ್ ಹಾಕೋದು? ಉಪ್ಪಿನಕಾಯಿ ನಿನ್ಗೆ ಮೊದ್ಲಿಂದ ಮಾಡಕ್ ಗೊತ್ತಲ್ಲ ಕುಂತಿ, ಮತ್ತೆ ಜನ್ರಿಗೆ ನಿನ್ನ ಉಪ್ಪಿನಕಾಯಿ ರುಚಿ ತುಂಬಾನೇ ಇಷ್ಟ, ಗೊತ್ತಾಯ್ತಾ? ಈ ಪಾತ್ರೆಯ ಜಾದೂ ಶಕ್ತಿ ಇಷ್ಟೇ ಗೊತ್ತಾ? ನೀನು ಯಾವ್ದೇ ಉಪ್ಪಿನಕಾಯಿನ ಇದ್ರಲ್ಲಿ ಹಾಕ್ತೀಯೋ ಅದು ಒಂದೇ ದಿನದಲ್ಲಿ ತಯಾರಾಗ್ಬಿಡತ್ತೆ. ಈಗ ನಾನಿಲ್ಲಿಂದ ಹೋಗ್ತಾ ಇದ್ದೀನಿ, ಒಂದು ನೆನ್ಪಿಟ್ಕೊಳ್ಳಿ, ನಾನಿಲ್ಲಿಂದ ಹೋದ್ಮೇಲೆ ನಿಮ್ ಉಪ್ಪಿನಕಾಯಿನ ರುಚಿಯಲ್ಲಿ ಯಾವುದೇ ಬದಲಾವಣೆ ಆಗಲ್ಲ. ಇಷ್ಟನ್ನ ಹೇಳಿ ಆ ಫೇರಿ ಮಾಯ ಆಗ್ಬಿಡ್ತಾಳೆ. ಆದ್ರೆ ಹೀರಾಲಾಲ್ನ ಉಪ್ಪಿನಕಾಯಿ ಈಗ್ಲೂ ಕೂಡ ಪ್ರಸಿದ್ಧವಾಗಿದೆ.